ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡಾಕತ್ತೀನಿ ನೋಡಿರಿ. ಒಂದು ಸ್ವಲ್ಪ ಹೇಳೋದು ಲೇಟನ ಆಯ್ತು ನೋಡಿರಿ ಇವತ್ತು, ಯಾಕಂದ್ರೆ ಸಿದ್ದಂದು ಸ್ಕೂಲು ಇರಲಿಲ್ಲ. ಮತ್ತು ನಿನ್ನೆನೂ ಸ್ವಲ್ಪ ಖರೆ ಹೇಳ್ಬೇಕಂದ್ರೆ ಸುಸ್ತನ ಆಗಿತ್ತು ರೀ, ರಾತ್ರಿ ಲೇಟನೂ ಆಯ್ತು. ಫುಲ್ ಡೇ ಪೂಜೆ ಅದು ಇದು ಅನ್ಕೊಂತ ಮತ್ತು ಸಂಜೆ ಮುಂದೆ ಸ್ವಲ್ಪ ಬ್ಯುಸಿನೇ ಆಗಿಬಿಟ್ನೆಲ್ಲ, ಒಂದು ಸ್ವಲ್ಪ ಕೆಲಸ ಜಾಸ್ತಿ ಆದ ಕೂಡಲೇ ಗೊತ್ತಲ್ಲ ರೀ, ಸ್ವಲ್ಪ ಲೇಟಾಗೇ ಎದ್ದೆ ನಾನು. ಹೆಂಗೂ ರಜೆ ಐತಿ ಅಂತಂದು ಹೇಳಿ ಇನ್ನು ಧೀರಜ ಮತ್ತು ನಮ್ಮ ಮನೆಯವ್ರಂತೂ ಹೋಗ್ಬೇಕಿತ್ತು ರೀ. ಹೀಗಾಗಿ ಅವರಿಗೆ ಒಂದು ಸ್ವಲ್ಪ ತಿಂಡಿ ಅದು ಇದು ಟಿಫಿನ್ ಬಾಕ್ಸ್ ಅದು ರೆಡಿ ಮಾಡಾಕತ್ತಿದ್ದೆ ನೋಡಿರಿ. ಇದನ್ನು ಮೊನ್ನೆ ತೊಗೊಂಬಂದಿದ್ದೆ ಆ್ಯಕ್ಚುಲಿ ಸೊಪ್ಪು, ರಾಜಗಿರಿ ಸೊಪ್ಪು ಒಂದು ಮಾಡಿದ್ದೆ, ಒಂದು ಇನ್ನೂ ಹಂಗೆ ಐತೆ ನೋಡಿರಿ. ಹೀಗಾಗಿ ಇದನ್ನ ಬಿಡಿಸಿ ಕ್ಲೀನ್ ಮಾಡ್ಕೋಬೇಕು. ಆ್ಯಕ್ಚುಲಿ ನಿನ್ನೂ ಮರ್ತಬಿಟ್ಟೆ ನಾನು. ಸೊ ಹೀಗಾಗಿ ಇದನ್ನ ಕ್ಲೀನ್ ಮಾಡಿಕೊಂಡು ಒಂದು ಸ್ವಲ್ಪ ಪಲ್ಯ ಮಾಡ್ತೀನಿ ಸಿಂಪಲ್ಲಾಗಿ. ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಒಗ್ಗರಣೆ ಕೊಟ್ಟು, ಅಂದರೆ ಚಪಾತಿಯನ್ನು ಬೇಕಂದ್ರೆ ರೊಟ್ಟಿಗೆ ಹಾಕ್ತೈತಿ, ಇಲ್ಲಾಂದ್ರೆ ಮತ್ತೆ ಕೆಟ್ಟೆ ಬಿಡ್ತೈತೆ ರೀ. ಹೀಗಾಗಿ ಅದು ಒಂದು ಸ್ವಲ್ಪ ಪಲ್ಯ ಮಾಡ್ಕೋತೀನಿ. ಇನ್ನು ಸೋಸಿದ್ದು ಎಲ್ಲ ಕ್ಲೀನು ಮಾಡಿದ್ದೆಲ್ಲ ಹಾಗೆ ಐತೆ ನೋಡಿರಿ. ಇನ್ನು ಆ್ಯಕ್ಚುಲಿ ಕಸನೂ ಗುಡಿಸಿಲ್ಲ. ಮತ್ತು ಇನ್ನು ವರಮಹಾಲಕ್ಷ್ಮಿ ಪೂಜೆ ಇವತ್ತು ಆ್ಯಕ್ಚುಲಿ ಹುಣ್ಣಿಮೆದಿದ್ದು ವ್ಲಾಗು. ಹುಣ್ಣಿಮೆ ದಿನ ಮತ್ತು ಕಳಸ ತೆಗಿಬಾರ್ದು ಅಂತಂದು ಹೇಳಿದರು ಅಮ್ಮನವ್ರದ್ದು. ಸೊ ಹೀಗಾಗಿ ನಾನು ನಿನ್ನೆ ಇಟ್ಟಿದ್ದೆ. ಇವತ್ತು ಬೆಳಗ್ಗೆ ಮತ್ತು ಪೂಜೆ ಮಾಡಿ ಮತ್ತು ಸಾಯಂಕಾಲ ಪೂಜೆ ಎಲ್ಲ ಇಳ್ವಿದ್ರಾತು ಅಂತಂದು ಹೇಳಿ ಡಿಸೈಡ್ ಮಾಡಿದೆ. ಇನ್ನು ತಿಂಡಿಗೆ ಅಂತಂದೇಳಿ ಉಪ್ಪಿಟ್ಟು ಮಾಡಿದ್ದೆ ರೀ. ಇನ್ನು ಮೇನ್ ಅಂದ್ರೆ ಇವತ್ತು ನಮ್ಮ ಮನೆ ಒಳಗಿನ ಭಟ್ರು ಅಂದ್ರೆ ನಮ್ಮ ಸಿದ್ದುಗನ ಹೇಳಿದ್ದೆ ನೋಡಿರಿ ಎಲ್ಲ ಪೂಜೆ ಮಾಡೋಕೆ. ಆ್ಯಕ್ಚುಲಿ ನಿನ್ನೆ ಒಂದು ಸ್ಕೂಲ್ ಇತ್ತಲ್ಲ ರೀ, ಬೆಳಗ್ಗೆ ಹೋಗಿಬಿಟ್ಟೆ ನಾನು. ಬೆಳಗ್ಗೆ ಲಘುನ ಮಾಡಿದ್ನಲ್ಲ, ಅವನು ಏಳುವರೆ ಅಷ್ಟೊತ್ತಿಗೆ ಹೋಗ್ಬಿಡ್ತಾನೆ. ಹೀಗಾಗಿ ಅವನು ನಿನ್ನೆ ಪೂಜೆ ಟೈಮಿಗೂ ಇರಲಿಲ್ಲ, ಮತ್ತು ಸಾಯಂಕಾಲ ಇದ್ದ. ಹೀಗಾಗಿ ಇವತ್ತು ಹೆಂಗೂ ರಜೆ ಇತ್ತಲ್ಲ, ಅದಕ್ಕಾಗಿ ಅವನಿಗೆಲ್ಲ ನಾನೊಂದು ಸ್ವಲ್ಪ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು ಫಸ್ಟ್ ಅವನಿಗೆಲ್ಲ ಸ್ನಾನ ಅದು ಇದು ಮಾಡೋಕೆ ಹೇಳಿಬಿಟ್ಟು, ನೀನು ಪೂಜೆ ಮಾಡಪ್ಪ ಇವತ್ತು ಅಂತಂದು ಹೇಳಿ ಅವನಿಗೆ ಪೂಜೆ ಮಾಡೋಕೆ ಹೇಳಿದ್ದೆ ನೋಡಿರಿ. ಜಸ್ಟ್ ಹೂವೆಲ್ಲ ತೆಗೆದು ಏರಿಸ್ಬಿಟ್ಟು ಅಷ್ಟಂತೂ ಮಾಡ್ತಾನವ. ಇನ್ನು ದೀಪ ಹಚ್ತಾನೆ ಒಂದೊಂದು ಸತಿ, ಆದ್ರೆ ಸರಿಯಾಗಿ ಒಂದೊಂದು ಸತಿ ಹಚ್ಚೋಕ್ಕೂ ಬರೋಂಗಿಲ್ಲ. ಕೆಲವೊಂದು ಸತಿ ಹಚ್ತಾನೆ, ಕೆಲವೊಂದು ಸತಿ ನಾನು ಹೇಳ್ಕೊಟ್ಟಂಗೆ ಮಾಡ್ತಾನೆ ನೋಡಿರಿ. ಬಟ್ ಆ್ಯಕ್ಚುಲಿ ನಾನೇನು ಮಾಡ್ತೀನಿ ಅಂದ್ರೆ, ಅವ್ನು ಮನ್ಯಾಗಿದ್ದಾಗ ಮತ್ತು ಫ್ರೀ ಇದ್ದಾಗ ಈ ರೀತಿ ಸಣ್ಣ ಪುಟ್ಟ ಕೆಲಸ ಅಂತೂ ನಾನು ಅವನಿಗೆ ಹೇಳೇ ಹೇಳ್ತೀನಿ, ಮಾಡಿ ಅವನು ಇಂಟ್ರೆಸ್ಟಿಂದ ಮಾಡ್ತಾನೆ. ಸೊ ಹೀಗಾಗಿ ಇವತ್ತೆಲ್ಲ ಬಾಗಿಲು ಪೂಜೆ ಮತ್ತು ಅಮ್ಮನವ್ರ ಪೂಜೆ ಮತ್ತು ದೇವ್ರ ಪೂಜೆ ಎಲ್ಲ ಅವನ ಮಾಡಿದ ನೋಡಿರಿ. ಹೂವೆಲ್ಲ ಸ್ವಲ್ಪ ಗ್ಯಾಲರಿಯಾಗಿದ್ದಿದ್ದು ಹೂವು ಮತ್ತು ನಿನ್ನೆವೆಲ್ಲ ಹೂವು ಇದ್ವಲ್ಲ ಇನ್ನು, ಹೀಗಾಗಿ ಹೂವೆಲ್ಲ ಜೋಡಿಸಿ ಕೊಟ್ಟಿದ್ದೆ. ತಾನೇ ಎಲ್ಲ ಹೂವೆಲ್ಲ ಇದು ಮಾಡಿ ಪೂಜೆ ಮಾಡಿ ಇದು ಮಾಡಿದೆ ನೋಡಿರಿ. ಇನ್ನು ಮಧ್ಯಾಹ್ನಕ್ಕೆ ಮತ್ತು ರಕ್ಷಾಬಂಧನ ಇತ್ತಲ್ಲ ರೀ, ಹೀಗಾಗಿ ಪೂಜೆ ಮತ್ತು ಜಿಷ್ಣು ಎಲ್ಲ ಅವರು ಇಬ್ಬರು ಇಲ್ಲೇ ಬಂದಿದ್ದರು. ಸೊ ಹೀಗಾಗಿ ಮಧ್ಯಾಹ್ನಕ್ಕೆ ಮತ್ತು ಪೂರಿ ಮತ್ತು ಕುರ್ಮ ಎಲ್ಲ ಊಟಕ್ಕೆ ಮಾಡಿದ್ದೆ. ಮತ್ತು ಫ್ರೂಟ್ಸ್ ಇದು ಒಂದು ಸ್ವಲ್ಪ ಅವನು ಕಸ್ಟರ್ಡ್ ಮಾಡಿದ್ದೆ. ಹೀಗಾಗಿ ಮೂರು ಜನರಿಗೂ ಇವತ್ತು ಈ ವರ್ಷ ನಮ್ಮ ಮನೆಯೊಳಗನ ಇಲ್ಲೇ ರಾಖಿ ಕಟ್ಟಿದ್ಲು ನೋಡಿರಿ ಪೂಜಾನ. ಸೊ ಅದು ಒಂದಿಷ್ಟು ಕ್ಲಿಪ್ಸನ್ನು ಆ್ಯಡ್ ಮಾಡಾಕತ್ತೀನಿ. ಯಾಕಂದರೆ ಹುಣ್ಣಿಮೆ ಮತ್ತು ಐತಿ ಅನ್ನೋದಕ್ಕೆ ನಾನೇನು ಪೂಜಾನ ಇದು ಇಳ್ವಕ್ಕೆ ಹೋಗಲಿಲ್ಲ. ಹೀಗಾಗಿ ಹುಣ್ಣಿಮೆ ದಿನ ಚೆನ್ನಾಗಿರ್ತೈತಿ ಬಿಡು ಅಂತಂದು ಹೇಳಿ ಆಮೇಲೆ ಸಾಯಂಕಾಲ ಎಲ್ಲ ಆದಮೇಲೆ ಇಳ್ವಿದ್ರಾತು ಪೂಜೆ ಅಂತಂದು ಹೇಳಿ ಇದು ಮಾಡಿದ್ದೆ ನೋಡಿ. ಇನ್ನು ಉತ್ತರ ಪೂಜೆ ಮತ್ತು ಕಳಸ ಒಂದು ಸ್ವಲ್ಪ ಕದಲಿಸ್ಬಿಟ್ಟು ಯಾವಾಗಾದರೂ ನಾವು ಇಳ್ಬೋದು, ಹಾಗೂ ಮಾಡ್ತಾರೆ ಕೆಲವೊಬ್ಬರು. ಆದರೆ ಒಂದೊಂದು ಥರ ಮಾಡ್ತಾರೆ. ಸೊ ಅವ್ರವ್ರಿಗೆ ಹೆಂಗೆ ಹೆಂಗೆ ಅನುಕೂಲ ಹಂಗಂಗೆ ಮಾಡ್ತಾರೆ ನೋಡಿರಿ. ಸೊ ನಾ ಅಂತೂ ಸಾಯಂಕಾಲನ ಅವತ್ತು ಮಧ್ಯಾಹ್ನ ಎಲ್ಲ ರಕ್ಷಾಬಂಧನ ಎಲ್ಲ ಸೆಲೆಬ್ರೇಷನ್ ಮಾಡಿಬಿಟ್ಟು, ಯಾಕಂದರೆ ಧೀರಜನ ಅವತ್ತು ಮಧ್ಯಾಹ್ನಕ್ಕೆ ಹಾಫ್ ಡೇ ಹಾಕಿ ಬಂದ. ಆ್ಯಕ್ಚುಲಿ ಇದು ಸ್ಯಾಟರ್ಡೆ ವ್ಲಾಗ್ ಅಲ್ರಿ, ಹೀಗಾಗಿ ಅವ್ನು ಬೆಳಗ್ಗೆ ಹೋಗಿ ಮತ್ತು ರಕ್ಷಾ ಪೂಜೆ ಮತ್ತು ಜಿಷ್ಣು ಇಬ್ಬರು ಇಲ್ಲೇ ಬರ್ತೀನಿ ಅಂದಕ್ಕೆ ಮತ್ತು ಅವನು ಮಧ್ಯಾಹ್ನ ಹಾಫ್ ಡೇ ತೊಗೊಂಡು ರಜೆ ಹಾಕಿ ಬಂದ. ಸೊ ಎಲ್ಲ ಆದಮೇಲೆ ಮತ್ತು ಅವರು ಸಾಯಂಕಾಲ ಮನೆಗೆ ಹೋದರು. ಹೀಗಾಗಿ ಮತ್ತು ನಾನು ಇನ್ನು ಎಲ್ಲ ಪೂಜೆದೆಲ್ಲ ತೆಗೆದಿಟ್ರಾತು ಅಂತಂದು ಹೇಳಿ ಜೋಡು ಎಲ್ಲ ತೆಗೆದು ಇಡಾಕತ್ತೀನಿ ನೋಡಿರಿ ಸಾಮಾನು. ನಾವು ಮಾಡಬೇಕಾದ್ರೆ ಎಷ್ಟು ಟೈಮ್ ತೊಗೋತೀವಲ್ಲ, ಅದನ್ನು ಎಲ್ಲ ನಾವು ತೆಗೆದಿಡ್ಬೇಕಾದ್ರೆ ಒಂದು ಐದು ನಿಮಿಷದಾಗ ತೆಗೆದಿಟ್ಬಿಡ್ತೀವಿ ನೋಡಿರಿ. ಅದಕ್ಕೆ ಹೇಳೋದು ಖರೆ ಅಂತಂದ್ರೆ ಹಬ್ಬಗಳು ಮುಂದಿದ್ದಾಗ ಬರ್ ಮಾಡಬೇಕು ಹಬ್ಬ, ಅದನ್ನು ಮಾಡಬೇಕು, ಇದನ್ನು ಜೋಡಿಸ್ಬೇಕು ಅಂತ ಎಷ್ಟು ನಾವು ಐಡ್ಯಾ ಹಾಕ್ಕೊಂಡಿರ್ತೀವಿ. ಬಟ್ ಹಬ್ಬ ಮುಗೀತಂದಮೇಲೆ ಒಂದು ಕ್ಷಣದಾಗ ಎಲ್ಲ ಸಾಮಾನು ಪಟ ಪಟ ಎಲ್ಲ ತೆಗೆದು ಇಟ್ಬಿಡ್ತೀವಿ. ಮತ್ತು ಅಷ್ಟು ಒಂಥರ ಬೇಜಾರು ಅನಿಸ್ತದೆ ನೋಡಿರಿ ಖರೆ ಹೇಳ್ಬೇಕಂದ್ರೆ. ಇಷ್ಟೆಲ್ಲ ಡೆಕೋರೇಷನ್ ಮಾಡಿ, ಇಷ್ಟೆಲ್ಲ ಪೂಜೆ ಆಡಂಬರದಿಂದ ಸಂಭ್ರಮದಿಂದ ನಾವು ಭಕ್ತಿಯಿಂದ ಪೂಜೆ ಮಾಡಿರ್ತೀವಿ, ಖರೆ ಎಲ್ಲ ತೆಗೆದು ಒಂದು ಸತಿಗೆ ತೆಗಿಬೇಕಂದ್ರೆ ಕೆಲವೊಂದು ಸತಿ ಬೇಜಾರಾಗ್ತೈತಿ. ಸೊ ಏನೂ ಮಾಡೋಕ್ಕಾಗಲ್ಲ, ಪ್ರತಿ ವರ್ಷ ಹಿಂಗೆ ಪೂಜೆ ಮಾಡೋದು ಮತ್ತು ಇದೇ ರೂಟೀನ್ ಅಂತೂ ಇದ್ದೇ ಇರ್ತೈತೆ ನೋಡಿರಿ. ಸೊ ಇವನ್ನೆಲ್ಲ ಮತ್ತು ಯಾವ್ಯಾವ ಬಾಕ್ಸ್ನಾಗ ಏನೇನು ಹಾಕಿಡ್ತೀನಿ. ಸೊ ನಾನು ಒಬ್ಬಳೇ ಇರೋದ್ರಿಂದ ನನಗೆ ಯಾವ ಥರ ಅನುಕೂಲ ಆಗುತ್ತೆ ಅಲ್ಲ ಆ ಥರ ಎಲ್ಲ ನಾನು ಪ್ಯಾಕ್ ಮಾಡಿ ಇಟ್ಕೋತೀನಿ. ಮತ್ತು ನೆಕ್ಸ್ಟ್ ಇಯರ್ ಆಯ್ತು ಮತ್ತು ಗಣಪತಿ ಹಬ್ಬ ಬಂದಾಗ ಎಲ್ಲ ನನಗೆ ಮತ್ತು ಸಾಮಾನುಗಳೆಲ್ಲ ಅದೇ ರೀತಿ ಸಿಗ್ಬೇಕಲ್ರಿ. ಹೀಗಾಗಿ ಎಲ್ಲೆಲ್ಲೋ ಇಟ್ಬಿಟ್ನಂದ್ರೆ ಆಮೇಲೆ ನನಗೂ ಸಿಗಂಗಿಲ್ಲ. ಹೀಗಾಗಿ ಎಲ್ಲ ಜೋಡಿಸ್ಕೊಳ್ಳೋದು ಒಂದು ಮೇನ್ ಕೆಲಸನ ಇರ್ತೈತಲ್ರಿ. ಯಾವ ರೀತಿ ನಾವು ತಗೊಂಡಿರ್ತೀವಲ್ಲ ಸಾಮಾನು ಅವನ್ನೆಲ್ಲ ಕ್ಲೀನಾಗಿ ಒಂದೊಂದು ಬಾಕ್ಸ್ನಾಗ ಹಾಕಿಟ್ಕೊಂಡ್ಬಿಟ್ನಿ ಅಂದ್ರೆ ನನಗೆ ಆ ಟೈಮ್ನಾಗ ಆರಾಮಾಗಿ ಸಿಗ್ತವೆ. ಸೊ ಅದನ್ನು ನಾನು ಫಸ್ಟ್ ಮೇನ್ ಮಾಡಿ ಮುಗಿಸ್ಬಿಡ್ತೀನಿ. ಸೊ ಹೀಗಾಗಿ ಯಾವ ಸಾಮಾನು ಎಲ್ಲಿ ಇಡಬೇಕು ಅಂತ. ಇನ್ನು ಸೀರೆಗಂತೂ ಸುಮಾರು ಪಿನ್ ಹಾಕಿದ್ದೆ ರೀ. ಇದು ಅಜ್ರಕ್ ಪ್ರಿಂಟು ಅಂತಾರಲ್ರಿ, ಆ ಥರ ಒಂದು ಸಿಲ್ಕ್ ಸಾರಿ ಇದು. ಭಾಳ ಅಂದ್ರೆ ಭಾಳ ಮಸ್ತ್ ಐತಿ ಖರೆ ಹೇಳ್ಬೇಕಂದ್ರೆ ಕ್ವಾಲಿಟಿ. ಸೊ ಅದಕ್ಕೆ ಆಮೇಲೆ ಉಡ್ಸೋಕೆ ಸ್ವಲ್ಪ ನನಗೆ ಅಮ್ಮನವ್ರಿಗೆ ಇದು ಆಯ್ತು. ಭಾಳಷ್ಟು ಪಿನ್ನುಗಳನ್ನು ನಾನು ಸೇ ಇದು ಮಾಡ್ಕೊಂಡಿದ್ದೆ, ಸೇಫ್ಟಿಗಿರಲಿ ಅಂದರೆ, ಇಲ್ಲ ಸೆರಗು ಅದು ಬಿಚ್ಚಕ್ಕೆ ಹತ್ಬಿಟ್ಟೈತಿ. ಹೀಗಾಗಿ ಮತ್ತೆಲ್ಲ ಪಿನ್ನುಗಳನ್ನು ತೆಗೆದು ಮತ್ತೆಲ್ಲ ಕ್ಲೀನ್ ಮಾಡಿಕೊಂಡು ಮಡಚಿಟ್ಕೊಂಡ್ರಾತು ಅಂತಂದು ಹೇಳಿ ಅದನ್ನು ಎಲ್ಲ ಜೋಡಿಸಿ ಇಟ್ಕೊಳಕತ್ತೀನಿ ನೋಡಿರಿ. ಇನ್ನು ಇವತ್ತಿನ ಬ್ಲಾಗ್ ಅಂತಂದ್ರೆ ರಕ್ಷಾಬಂಧನ ಸೆಲೆಬ್ರೇಷನ್ನು ಮತ್ತು ಸೊ ನನ್ನ ಹಾಂ ವರಮಹಾಲಕ್ಷ್ಮಿ ಮಾರನೇ ಹಬ್ಬದ ದಿನ ಡೈಲಿ ರೂಟೀನ್ ಅದು ಹೆಂಗಿತ್ತು ಅನ್ನೋದೆಲ್ಲ ಶೇರ್ ಮಾಡ್ಕೊಂಡು ಜಸ್ಟ್ ಒಂದಿಷ್ಟು ಕ್ಲಿಪ್ಸನ್ನು ಎಲ್ಲ ಆ್ಯಡ್ ಮಾಡಕತ್ತೀನಿ ನೋಡಿರಿ. ಹೋಪ್ಸು ನೀವು ಇವತ್ತಿನ ಪುಟ್ಟ ಬ್ಲಾಗು ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆಗೈತೆ ಅಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಫಸ್ಟ್ ಟೈಮ್ ಯಾರಾದರೂ ನನ್ನ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಮಾತ್ರ ಮರಿಬೇಡ್ರಿ. ಮತ್ತು ಸಿಗೋಣಂತ್ರಿ ನಾಳಿನ ಬ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್.